ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ ಅವರು ನಿಮ್ಮೆಲ್ಲರಿಗೂ ಗೊತ್ತು, ಐಶ್ವರ್ಯ ಪೈ ಮೋಕ್ಷಿತಾ ಪೈ ಆಗಿದ್ದು ಹೇಗೆ. ಜನ 108 ಕತೆ ಕಟ್ಟಿದ್ರು, 108 ವಿಡಿಯೋಗಳು ಮಾಡಿದ್ರು, ಅದ್ರ ಬಗ್ಗೆ ಅವ್ರವ್ರದಾದ ರೀತಿಯಲ್ಲೇ ವಿಡಿಯೋ ಮಾಡಿದ್ರು, ರಿವ್ಯೂ ಮಾಡಿದ್ರು. ಆದರೆ ನಾನು ಮಾತ್ರ ಒಂದೇ ವಿಷಯದ ಮೇಲೆ ತುಂಬ ಸ್ಟ್ಯಾಂಡಾಗಿ ನಿಂತಿದ್ದೆ. ಅಂದರೆ ಮೋಕ್ಷಿತಾ ತಪ್ಪು ಮಾಡೋರಲ್ಲ, ಅವರು ಏನೇ ಮಾಡಿದ್ರು ಕೂಡ ಆಯಿತಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಅದ್ರ ಬಗ್ಗೆ ಅವರೇ ಕ್ಲಿಯರಿಟಿ ಕೊಡ್ತಾರೆ ಅಂತಲೂ ಹೇಳಿದ್ದೆ. ನಮ್ಮ ಮೋಕ್ಷಿತಾ ಪೈ ಅವರು ನಾವು ಅಂದ್ಕೊಂಡಂಗೆ ಬಂದ ತಕ್ಷಣನೇ ಎಲ್ಲ ಒಂದು ವಿಷಯಕ್ಕೂ ಕ್ಲಿಯರಿಟಿ ಕೊಟ್ಟರು, ಒಂದು ಪುಲಿಸ್ ಸ್ಟಾಪ್ ಇಟ್ಟರು ಅಂತಲೇ ಹೇಳ್ಬೋದು. ಅಂದರೆ 10 ವರ್ಷದ ಹಿಂದೆ ನಡೆದ ಒಂದು ವಿಷಯ ತಗೊಂಡು ಪಾಪ ಮೋಕ್ಷಿತ ಅವ್ರನ್ನ ಫುಲ್ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಿದ್ರು. ಆದರೆ ಯಾವುದಕ್ಕೂ ಬಗ್ಗದ ನಮ್ಮ ಮೋಕ್ಷಿತ ನಿಜವಾಗ್ಲೂ ಕೂಡ ಒಂದು ಸಿಂಹದಂತಾನೆ ಅಂತಲೇ ಹೇಳ್ಬೋದು. ಇವತ್ತು ಅವ್ರು ಬಂದು ಆಯಿತಾ ಬಿಗ್ ಬಾಸ್ ಮನೆಯಿಂದ ಎಲ್ಲ ಚಾನಲಿಗೂ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ನಮ್ಮ ಮೋಕ್ಷಿತನ ಹತ್ರ ಅವ್ರು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರು, ಓಕೆ ನಾವು ಈ ವಿಷಯನ ಇಟ್ಕೊಂಡು ಕಂಟೆಂಟ್ ಮಾಡ್ಕೊಳ್ಳೋಣ, ಮೋಕ್ಷಿತ ತುಂಬ ಚೆನ್ನಾಗಿ ಆಯ್ತಾ ಅವರು ಆಯ್ತಾ ಅಗ್ರೆಸಿವ್ ಆಗಿ ನಮಗೆ ಆನ್ಸರ್ ಮಾಡ್ತಾರೆ, ನಾವು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ಬೋದು ಏನೆಲ್ಲ ಅಂದ್ಕೊಂಡಿದ್ರು ನ್ಯೂಸ್ ಚಾನಲ್ಗಳು. ಬಟ್ ಅದೆಲ್ಲ ಟುಸ್ ಪಟಾಕಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋಕ್ಷಿತ ಯಾವುದಕ್ಕೂ ಬಗ್ಗ ಹೆಣ್ಮಗಳಲ್ಲ, ಯಾವುದಕ್ಕೂ ಬಗ್ಗ ಹೆಣ್ಮಗಳಲ್ಲ. ನಿಮಗೆ ಒಂದು ಕ್ಲಿಯಾರಿಟಿ ಕೊಡ್ತೀನಿ, ಮೋಕ್ಷಿತ ಫಸ್ಟೇ TV ಚಾನಲ್ಗಳಿಗೆ ಫಸ್ಟೇ ಹೇಳಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅಂದರೆ ನಾನು ಆಯಿತಾ ನೀವು ಕೇಳುವ ಕ್ವಶನ್ನು ಯಾವುದೇ ಕಾರಣಕ್ಕೂ ನನ್ನನ್ನು ಹರ್ಟ್ ಮಾಡೋ ರೀತಿ ಇರಬಾರ್ದು, ನೀವು ಏನೇ ಕೇಳೋದಾದ್ರೂ ಕೂಡ ಬಿಗ್ ಬಾಸಿಗೆ ಸಂಬಂಧಪಟ್ಟಿದ್ದು ಮಾತ್ರ ಆಗಿರಬೇಕು. ಅದಲ್ಲದೆ ನನ್ನ ಒಂದು ಏನು ಈ 10 ವರ್ಷದ ಹಿಂದೆ ನಡೆದಿದ್ದ ವಿಷಯ, ನಾನು ಏನು ವಿಷಯವನ್ನು ಹೇಳ್ತೀನಿ ಅದನ್ನು ಕ್ಲಿಯರ್ ಆಗಿ ತೋರಿಸ್ಬೇಕು, ಎಲ್ಲೂ ಕೂಡ ಎಡಿಟಿಂಗ್ ಮಾಡಿ ನಿಮಗೆ ಬೇಕಾದಂಗೆ ಎಡಿಟಿಂಗ್ ಮಾಡ್ಕೋಬಾರ್ದು ಅಂತೇಳಿ ಮೋಕ್ಷಿತ ಮೊದಲೇನೆ ಆಯಿತಾ ಒಂದು ಕಂಡೀಷನ್ ಹಾಕಿದ್ರು. ಅದರಂತೆ ಎಲ್ಲ ನ್ಯೂಸ್ ಚಾನಲ್ಗಳು ಮೋಕ್ಷಿತ ಏನು ಹೇಳಿದ್ರು ಅವೆಲ್ಲ ವಿಷಯಗಳನ್ನು ಪ್ರಸಾರ ಮಾಡಿದರು. ಓಕೆ, ಐಶ್ವರ್ಯ ಪೈ ಆಗಿದ್ದಂತಹವರು ಮೋಕ್ಷಿತ ಪೈ ಹೇಗಾದ್ರು ಅನ್ನೋದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಓಕೆ, ಇವ್ರ ಆ ಒಂದು ಇನ್ಸಿಡೆಂಟ್ ನಡೆದಿದ್ರಿಂದನೇ ಹೆಸರನ್ನೇನಾದರೂ ಚೇಂಜ್ ಮಾಡ್ಕೊಂಡ್ರ ಹಾಗೆ ಹೀಗೆ ಅಂತ ಅದೆಲ್ಲವಕ್ಕೂ ಕೂಡ ಮೋಕ್ಷಿತ ಅವರು ಒಂದು ಪುಲಿಸ್ ಸ್ಟಾಪ್ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಐಶ್ವರ್ಯ ಪೈ ಆಗಿದ್ದಂಥವ್ರು ಅವಾಗ ಅವರು ಸಾಧಾರಣ ಹುಡುಗಿ ಆಗಿರ್ತಾರೆ. ಅದಾದ ನಂತರ ಅವರಿಗೆ ಒಂದು ಪಾರು ಸೀರಿಯಲ್ನ ಒಂದು ಆಪರ್ಚುನಿಟಿ ಬರುತ್ತೆ. ಅವಾಗ ಅವರು ಈ ಒಂದು ಜಾತಕ ಕೇಳೋದು ಅಂತೀವಿ ನಮ್ಮಲ್ಲಿ. ಅಂದರೆ ನಾವು ಯಾವ್ದಾರು ಒಂದು ಇಂಡಸ್ಟ್ರಿ ಕಾಲಿಡಬೇಕು, ಏನಾರು ಒಂದು ಜಾಬಿಗೆ ಹೋಗ್ಬೇಕು ಅಂದರೆ ಫಸ್ಟ್ ನಾವು ಜಾತಕ ಕೇಳೋದು ಅಂತೀವಿ. ಆಗ ನಮ್ಮ ಮೋಕ್ಷಿತ ಅವ್ರ ತಂದೆ ತಾಯಿಯವರು ಜಾತಕನ ಕೇಳ್ತಾರೆ. ಅಂದರೆ ಯುಮಾಲಜಿಸ್ಟ್ ಅಂತಾರಲ್ಲ, ಅವ್ರ ಹತ್ರ ನಂಗೆ ಬರ್ತಾನೆ ಇಲ್ಲ ನೋಡಿ. ಜಾತಕನ ಕೇಳಿದಾಗ ಅವ್ರು ಹೇಳ್ತಾರೆ, ಈ ಒಂದು ಐಶ್ವರ್ಯ ಪಯ್ಯನ ಹೆಸರು ಇವರಿಗೆ ಅಷ್ಟು ಯಶಸ್ಸು ತಂದುಕೊಡಲ್ಲ. ಅಂದರೆ ಈ ಸಿನಿ ಇಂಡಸ್ಟ್ರಿಯಲ್ಲಿ ಏನಿದೆ ಈ ಒಂದು ಆಯಿತಾ ಸೀರಿಯಲ್ ಮಾಡ್ತಾ ಇದ್ದಾರಲ್ವ, ಈಗ ಅವ್ರಿಗೆ ಬಂದಿದೆಯಲ್ವ ಆಫರ್, ಇದ್ರಲ್ಲಿ ಅವ್ರಿಗೆ ಅಂಥ ಯಶಸ್ಸು ತಂದುಕೊಡಲ್ಲ. ಅವರು ಈ ಒಂದು ಸ್ಯಾಂಡಲ್ವುಡ್ಡಲ್ಲಿ ಈ ಒಂದು ಸಿನಿ ಫೀಲ್ಡಲ್ಲಿ ಹೆಸರು ಮಾಡಬೇಕು ಅಂತಂದರೆ ಅವರಿಗೆ ಆಯಿತಾ ಒಂದು ಹೆಸರನ್ನ ನಾವು ಸೂಚಿಸ್ತೀವಿ, ಒಂದು ಅಕ್ಷರ ಸೂಚಿಸ್ತೀವಿ ಅಂತೇಳಿ ಅಂದರೆ ತಾ ಮತ್ತು ಮೋ, ಅಂದರೆ ತಾ ಮತ್ತು ಮೋ ಅಕ್ಷರನ ಸೂಚಿಸ್ತಾರೆ. ಅದಾದ ನಂತರ ಅವರೆಲ್ಲ ಥಿಂಕ್ ಮಾಡಿ, ಅಂದರೆ ನಮ್ಮ ಮೋಕ್ಷಿತ ಅವ್ರ ಪೇರೆಂಟ್ಸು ಮೋಕ್ಷಿತ ಅವರೆಲ್ಲ ಥಿಂಕ್ ಮಾಡಿ ತಾ ಅಲ್ಲಿ ಯಾವ ಹೆಸರುಗಳು ಅಷ್ಟು ಬರಲ್ಲ, ಓಕೆ ಮೋ ಅನ್ನೋ ಅಕ್ಷರದಲ್ಲಿ ಓಕೆ ಮೋಕ್ಷಿತ ಅಂತ ಇಡೋಣ ಅಂತ ಹೇಳಿದಾಗ ಅಲ್ಲಿ ಆ ಅಸ್ಟ್ರಾಲಜರು ಒಪ್ಕೊಳ್ತಾರೆ, ಓಕೆ ಮೋಕ್ಷಿತ ಅಂತ ಇಡಿ, ಈ ಹೆಸರು ಇವರಿಗೆ ತುಂಬ ಒಳ್ಳೆಯದಾಗುತ್ತೆ, ಸಿನಿ ಕೆರಿಯರ್ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಅದಾದ ನಂತರ ನಮ್ಮ ಮೋಕ್ಷಿತ ಅವರ ತಂದೆ ತಾಯಿಗಳು ಮೋಕ್ಷಿತ ಅವ್ರಿಗೆ ಮರು ನಾಮಕರಣ ಮಾಡ್ತಾರೆ. ಅಂದರೆ ಐಶ್ವರ್ಯ ಪೈ ಅಂತ ಇದ್ದಿದ್ದನ್ನ ಮೋಕ್ಷಿತ ಪೈ ಅಂತ ಮಾಡ್ತಾರೆ. ಅವ್ರು ಯಾಕೆ ಹೆಸರನ್ನ ಚೇಂಜ್ ಮಾಡ್ಕೊಂಡ್ರು ಮೋಕ್ಷಿತ ಅವರು ಅನ್ನೋದಕ್ಕೆ ಇಲ್ಲಿದೆ ನೋಡಿ, ಇದೇ ಎಕ್ಸಾಕ್ಟ್ ಏನು ಅನ್ನೋದು ಇದೇ ವಿಷಯ. ನಮ್ಮ ಮೋಕ್ಷಿತ ಅವರು ತುಂಬ ಚೆನ್ನಾಗಿ ಹೇಳಿದರು. ಅಂದರೆ ನಾನು ಹೆಸರು ಚೇಂಜ್ ಮಾಡ್ಕೊಳಕ್ಕೆ ನಾನು ಸಿನಿ ಕೆರಿಯರ್ನ ಒಂದು ಒಳ್ಳೆ ರೀತಿಲಿ ಹೋಗ್ಬೇಕು ಅನ್ನೋದಕ್ಕೆ ನಾನು ಜಾತಕದ ಪ್ರಕಾರವಾಗಿ ನನ್ನ ಹೆಸರನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂದರು. ಇಲ್ಲಿ ಏನು ಗೊತ್ತಾ, ಇದೇ ರೀತಿ ನಮ್ಮ ದುನಿಯಾ ವಿಜಯ್ ಅವ್ರ ಮಗಳು ಕೂಡ ಅವ್ರ ಹೆಸರನ್ನ ಚೇಂಜ್ ಮಾಡ್ಕೊಂಡ್ರು ಅವರು. ಅಂದರೆ ಒಂದು ಸಿನಿ ಕೆರಿಯರಿಗೆ ಬಂದಾಗ ಎಲ್ಲರೂ ಚೇಂಜ್ ಮಾಡ್ಕೊಳ್ತಾರೆ, ಅದು ಮೋಕ್ಷಿತ ಅಷ್ಟೇ ಅಲ್ಲ. ಯಾಕೆ ನಮ್ಮ ರಮ್ಯಾ ಅವ್ರು ಚೇಂಜ್ ಮಾಡ್ಕೊಂಡಿಲ್ವಾ, ರಕ್ಷಿತ್ ಅವ್ರು ಚೇಂಜ್ ಮಾಡ್ಕೊಂಡಿಲ್ವಾ, ರಾಧಿಕಾ ಅವ್ರು ಚೇಂಜ್ ಮಾಡ್ಕೊಂಡಿಲ್ವಾ, ತುಂಬ ಜನ, ರಚಿತಾ ರಾಮ್ ಅವ್ರು ಚೇಂಜ್ ಮಾಡ್ಕೊಂಡಿಲ್ವಾ. ಅಂದರೆ ತುಂಬ ಜನ ಆಯಿತಾ ಹೀರೋಯಿನ್ಗಳು, ಅದು ಎಸ್ಪೆಷಲಿ ಹೀರೋಯಿನ್ಗಳು ಒಂದು ಸಿನಿ ಫೀಲ್ಡಿಗೆ ಕಾಲಿಡ್ತಿದ್ದಾರೆ ಅಂದರೆ ಅವ್ರು ಫಸ್ಟ್ ಮೀಟ್ ಆಗದೆ ಒಂದು ಅಂದರೆ ಈ ಜ್ಯೋತಿಷ್ಯನ ತುಂಬ ಚೆನ್ನಾಗಿ ಅವ್ರು ನಂಬುತ್ತಾರೆ. ಯಾವ ಹೆಸರು ಇಟ್ಕೊಂಡ್ರೆ ನನ್ನ ಈ ಜರ್ನಿ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಯಶಸ್ಸು ಸಿಗುತ್ತೆ ಅಂತ ಕೇಳಿ ಹೆಸರುಗಳನ್ನ ಚೇಂಜ್ ಮಾಡ್ಕೊಳ್ತಾರೆ. ಅದೇ ರೀತಿ ನಮ್ಮ ಮೋಕ್ಷಿತ ಕೂಡ ಹೆಸರನ್ನ ಚೇಂಜ್ ಮಾಡ್ಕೊಂಡ್ರೆ. ಓಕೆ, ನೆಕ್ಸ್ಟ್ ಟಾಪಿಕ್ ಮೋಕ್ಷಿತ ಅವರ ನೆಕ್ಸ್ಟ್ ಅಪ್ಡೇಟ್ ಏನು? ಓಕೆ, ಮೋಕ್ಷಿತ ಅವರಾಗ ನೆಕ್ಸ್ಟ್ ಏನು ಮಾಡ್ತಾ ಇಲ್ವಾ ಬಿಗ್ ಬಾಸ್ ಮನೆಯಿಂದ? ಖಂಡಿತವಾಗೂ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಬಂದಂತಹ ಮೋಕ್ಷಿತ ಖಾಲಿ ಕೂತಿದಾರ? ಖಂಡಿತವಾಗೂ ಇಲ್ಲ. ಮೋಕ್ಷಿತ್ ಅವರು ಈಗ ಆಲ್ರೆಡಿ ಒಂದು ಮೂವಿನ ಶೂಟಿಂಗ್ ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಬರೀ ಒಂದು ಹಾಡಿನ ಶೂಟಿಂಗ್ ಮಾತ್ರ ಬಾಕಿ ಇದೆ, ಅದು ಕೂಡ ಮುಗಿದ್ರೆ ಡಬ್ಬಿಂಗ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದಾರೆ. ಅಂದರೆ ಆ ಮೂವಿಯ ಅಂದರೆ ನಮ್ಮ ಮೋಕ್ಷಿತ್ ಅವರು ಆ ಸಿನಿಮಾದ ಡಬ್ಬಿಂಗ್ ಕೂಡ ಕಂಪ್ಲೀಟ್ ಮಾಡಿದರೆ ಒಂದು ಹಾಡಿನ ಶೂಟಿಂಗ್ ಇದೆ, ಅದು ಕಂಪ್ಲೀಟ್ ಆದರೆ ನಮ್ಮ ಮೋಕ್ಷಿತ್ ಅವ್ರನ್ನ ಕಿರುತೆರೆಯಲ್ಲಿ ನೋಡ್ಬೋದು, ಅವ್ರನ್ನ ಸಿನಿಮಾ ಮುಖಾಂತರ ನೋಡ್ಬೋದು. ಅದಲ್ಲದೆ ಆ ಸಿನಿಮಾದ ವಿಶೇಷತೆ ಏನು ಅಂತಂದರೆ ಕಪ್ಪು ಸುಂದರಿಯಾಗಿ ನಟಿಸಿದ್ದಾರೆ ನಮ್ಮ ಮೋಕ್ಷಿತವರು. ಅಂದರೆ ಸಿನಿಮಾದ ಫುಲ್ಲು ಸಿನಿಮಾ ನಮ್ಮ ಮೋಕ್ಷಿತ ಅಂದರೆ ಕಪ್ಪು ಕಲರ್ನಲ್ಲಿ ಕಾಣಿಸ್ಕೊಂತಾರೆ, ಅಂದರೆ ಕಪ್ಪು ಸುಂದರಿಯಾಗಿ ನಿಮ್ಮ ಮುಂದೆ ಕಾಣಿಸ್ಕೊಂತ ಇದ್ದಾರೆ. ಅಂದರೆ ಇದೊಂಥರ ಚಾಲೆಂಜಿಂಗ್ ರೋಲ್. ಅಂದರೆ ಒಬ್ಬ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಬ್ಬ ಹೀರೋಯಿನ್ನು ಕಪ್ಪು ಬಣ್ಣ ಬಳ್ಕೊಂಡು ಇಡೀ ಮೂವಿ ಕಪ್ಪು ಕಾಣಿಸ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಇದೊಂದು ಚಾಲೆಂಜಿಂಗ್ ಅಂತೀನಿ. ಅದನ್ನ ನಮ್ಮ ಮೋಕ್ಷಿತವ್ರು ಮಾಡಿದರೆ ನಿಜವಾಗ್ಲೂ ಕೂಡ ಇದೊಂದು ಬಿಗ್ ಅಪ್ಡೇಟ್. ಈ ಮೂವಿ ತೆರೆಗೆ ಬರೋಕ್ಕೆ ರೆಡಿಯಾಗಿದೆ ವೆರಿ ವೆರಿ ಸೂನ್. ಅಂದರೆ ನಿಮಗೆ ಮುಂದಿನ ತಿಂಗಳಷ್ಟೊತ್ತಿಗೆ ಈ ಮೂವಿ ನಿಮಗೆ ತೆರೆ ಮೇಲೆ ಬರುತ್ತೆ, ನೀವು ಮೋಕ್ಷಿತನ ಮೂವಿಲಿ ನೋಡ್ಬೋದು. ನಿಜವಾಗ್ಲೂ ಆಯಿತಾ ಒಂದು ಕಪ್ಪು ಸುಂದರಿಯಾಗಿ ಆ್ಯಕ್ಟ್ ಮಾಡಿರುವಂತಹ ಮೋಕ್ಷಿತನ ನೋಡೋಕ್ಕೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಅಂದರೆ ಆ ಒಂದು ಆ್ಯಕ್ಟಿಂಗ್ ಮಾಡೋದಿದೆಯಲ್ಲ, ಒಂದು ಬ್ಲ್ಯಾಕ್ ಪೇಂಟ್ ಹೊಡ್ಕೊಂಡು ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಹಾಗಾಗಿ ಮೋಕ್ಷಿತ್ ಅವರ ಆ್ಯಕ್ಟಿಂಗ್ ನೋಡೋಕ್ಕೆ ನಾನು ತುಂಬ ಕಾದಿದ್ದೀನಿ. ಅದಲ್ಲದೆ ಮೋಕ್ಷಿತ್ ಅವರ ಇಂಟ್ರೂಗಳು ನಿಜವಾಗ್ಲೂ ಕೂಡ ಆಯಿತಾ ಎಲ್ಲೂ ಕೂಡ ಯಾರ ಮನಸ್ಸಿಗೂ ನೋವು ಮಾಡ್ದೇನೆ ಪ್ರತಿಯೊಬ್ಬರ ಬಗ್ಗೆನೂ ತುಂಬ ಸಾದಾ ಸೀದವಾಗಿ ಹೇಳಿದ್ದಾರೆ ನಮ್ಮ ಮೋಕ್ಷಿತವರು. ಅದಲ್ಲದೆ ಮೋಕ್ಷಿತ ಇತ್ತೀಚೆಗೆ ಆಯಿತಾ ಅವರು ಮೈಸೂರಿಗೆ ಕೂಡ ಭೇಟಿ ಕೊಟ್ಟಿದ್ರು. ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿಯ ದರ್ಶನ ಕೂಡ ಪಡೆದ್ರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಗಣಿ ಅಂದರೆ ಮೋಕ್ಷಿತ ಅವ್ರ ತಮ್ಮ, ಅಂದರೆ ತಮ್ಮನ ಥರನೇ ಟ್ರೀಟ್ ಮಾಡ್ತಾರೆ ಗಣಿನ. ಗಣಿ ಮತ್ತು ನಮ್ಮ ಮೋಕ್ಷಿತ್ ಅವರು ನಮ್ಮ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದ್ರು ಮೈಸೂರಿಗೆ ಹೋಗಿ. ಅಲ್ಲಿ ಅವತ್ತು ನಿಜವಾಗ್ಲೂ ಕೂಡ ಫ್ಯಾನ್ಸು ಕೂಡ ಒಂದು ಜಾತ್ರೆನೇ ಆಗಿತ್ತು. ಅಷ್ಟು ಜನ ಫ್ಯಾನ್ಸ್ ಮುತ್ತಿಗೆ ಹಾಕಿದ್ರು, ಎಷ್ಟೋ ಜನ ಫ್ಯಾನ್ಸ್ಗಳು ಫೋಟೋಗಳು ಹಾಕಿದ್ರು, ಸೆಲ್ಫಿ ತಗೊಂಡ್ರು, ಆಟೋಗ್ರಾಫ್ ತಗೊಂಡ್ರು. ಅಂದರೆ ಮೋಕ್ಷಿತನ ಕ್ರೇಜ್ ಹೇಗಿದೆ ಅಂದರೆ ನಿಜವಾಗ್ಲೂ ಕೂಡ ಮೋಕ್ಷಿತನ ಖುದ್ದಾಗಿ ಮನೆಗೂ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ ಫ್ಯಾನ್ಸ್ಗಳು. ಇಲ್ಲಿ ಮೋಕ್ಷಿತನ ಬಗ್ಗೆ ಎಷ್ಟೇ ನೆಗೆಟಿವ್ನ ಸ್ಪ್ರೆಡ್ ಮಾಡಿದರೂ ಕೂಡ ಮೋಕ್ಷಿತನ ಫ್ಯಾನ್ ಫಾಲೋಯಿಂಗ್ ಏನಿದೆ, ಮೋಕ್ಷಿತನ ಕ್ರೇಜ್ ಏನಿದೆ ಇನ್ನೂ ಕೂಡ ಕಮ್ಮಿ ಆಗಿಲ್ಲ ಅಂತಲೇ ಹೇಳ್ಬೋದು. ಓಕೆ, ಮೋಕ್ಷಿತ ನಿಜವಾಗ್ಲೂ ಕೂಡ ಸುಮ್ಮನೆ ಇದ್ದಾರ ಮನೇಲಿ, ಮೋಕ್ಷಿತ ಬಗ್ಗೆ ಏನು ಬಿಗ್ ಅಪ್ಡೇಟ್ ಇಲ್ವಾ ಅನ್ನೋರಿಗೆ ಇದು ನಿಜವಾಗ್ಲೂ ಬಿಗ್ ಅಪ್ಡೇಟ್. ಅಂದರೆ ಅವರು ಸಾಂಗ್ ಶೂಟಿಂಗ್ಗೆ ರೆಡಿ ಆಗ್ತಾ ಇದ್ದಾರೆ. ಏನು ಇನ್ನೊಂದು ಸಾಂಗ್ ಬಾಕಿ ಇದೆ, ಆ ಸಾಂಗ್ ಶೂಟಿಂಗ್ಗೆ ರೆಡಿ ಆಗ್ತಾ ಇದ್ದಾರೆ. ಆ ಸಾಂಗಿಗೆ ನಿಜವಾಗ್ಲೂ ಕೂಡ ಅವ್ರ ಕಡೆಯಿಂದ ಏನೇನು ಮಾಡಬೇಕು ರಿಹರ್ಸಲ್ಲು, ಆ ಸಾಂಗಿಗೆ ಡ್ಯಾನ್ಸ್ ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ವೆರಿ ಸೂನ್ ಆ ಸಾಂಗಿನ ಒಂದು ಶೂಟಿಂಗ್ ಕೂಡ ನಡೆಯುತ್ತೆ. ಮೋಕ್ಷಿತನ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಕೂಡ ಮೋಕ್ಷಿತ ತುಂಬ ಹಾನೆಸ್ಟ್ ಗರ್ಲು. ಅದಲ್ಲದೆ ಯಾವುದೇ ಡ್ರಾಮಾ ಇಲ್ಲ, ಯಾವುದೇ ಓವರ್ ಆ್ಯಕ್ಷನ್ ಇಲ್ಲ, ಇರೋ ವಿಷಯನ ಇದ್ದಂಗೆ ಹೇಳ್ತಾರೆ. ಅದಲ್ಲದೆ ಇವತ್ತು ಕೂಡ ನಮ್ಮ ಮೋಕ್ಷಿತ ಪೇರೆಂಟ್ಸ್ ಏನಿದ್ರೆ, ತಂದೆ ತಾಯಿ ಏನಿದ್ರೆ ಅವ್ರು ವರ್ಕ್ ಮಾಡ್ತಾರೆ. ಮೋಕ್ಷಿತನ ಮೇಲೆ ಆಧಾರವಾಗಿಲ್ಲ ಅವರು. ಅಂದರೆ ಮೋಕ್ಷಿತ ದುಡಿದ್ರೇ ನಮ್ಮ ಜೀವನ ಆಗಬೇಕು ಅನ್ನೋದೇನಿಲ್ಲ. ಅವರು ನಿಜವಾಗ್ಲೂ ಕೂಡ ಅವ್ರ ವರ್ಕ್ನ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಮೋಕ್ಷಿತ ಏನು ವರ್ಕ್ ಮಾಡ್ತಾ ಇದ್ದಾರೆ ಅವರು ಎಲ್ಲ ಒಂದು ಸೇವಿಂಗ್ ಆಗಲಿ ಮತ್ತೊಂದಲ್ಲಿ ತನ್ನ ತಮ್ಮನಿಗೋಸ್ಕರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಮೋಕ್ಷಿತನಿಗೆ ಜವಾಬ್ದಾರಿ ಅನ್ನೋದಕ್ಕಿಂತನೂ ವ್ಯಕ್ತಿತ್ವ ಏನಿದೆ ಅದು ನಿಜವಾಗ್ಲೂ ಕೂಡ ಮೋಕ್ಷಿತನ ಎಲ್ಲರ ಕಡೆ ಸೆಳೆಯುತ್ತೆ. ಅಂದರೆ ನಾವು ಇಷ್ಟನ್ನ ತಿಳ್ಕೊಂಡಿದ್ದು, ಓಕೆ, ಫ್ಯಾಮಿಲಿ ಜವಾಬ್ದಾರಿ ಮೋಕ್ಷಿತನ ಮೇಲೆ ಇದೆ ಅಂತ. ಖಂಡಿತವಾಗೂ ಇಲ್ಲ. ಮೋಕ್ಷಿತ ಪೇರೆಂಟ್ಸೇನೆ ಅವರ ಜಾಬ್ ಮಾಡಿ ಅವರ ಒಂದು ಎಲ್ಲ ಖರ್ಚುಗಳನ್ನ ಅವರೇ ನೋಡ್ಕೊಳ್ತಾರೆ. ಆದರೆ ಮೋಕ್ಷಿತನಿಗೆ ಇರುವ ಜವಾಬ್ದಾರಿ ಏನು ಅಂದರೆ, ನನ್ನ ಈ ಥರ ಒಂದು ಇರೋ ತಮ್ಮನಿಗೆ ನಾನು ಮುಂದೆ ಏನೆಲ್ಲ ಮಾಡಬೇಕು ಅನ್ನೋದು ಮೋಕ್ಷಿತನ ಕನಸು, ಅದನ್ನೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ತನ್ನ ತಮ್ಮನಿಗೆ ಮೋಕ್ಷಿತ ಅಕ್ಕ ಅನ್ನೋದಕ್ಕಿಂತನೂ ತಾಯಿ ಅಂತ ಅವರೇ ಪ್ರೂವ್ ಮಾಡ್ತಾರೆ ಪ್ರತಿ ಸರಿ. ಆಮೇಲೆ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಅಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳ ಜೊತೆ ಟಚ್ ಇಲ್ವಾ ಅಂತಂದರೆ 100% ಅವ್ರು ಎಲ್ಲರ ಜೊತೆಗೂ ಟಚ್ಚಲ್ಲಿದ್ದಾರೆ. ಅದು ಭವ್ಯಗೌಡ ಆಗಿರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಉಗ್ರ ಮಂಜು ಆಗಿರ್ಬೋದು, ಆಯ್ತಾ, ಎಲ್ಲ ಜೊತೆಗೂ ಟಚ್ಚಲ್ಲಿದ್ದಾರೆ ಮೋಕ್ಷಿತ. ಮೋಕ್ಷಿತನ ಒಂದು ಕ್ಯಾರೆಕ್ಟರ್ ಏನಪ್ಪ ಅಂದರೆ ಪಬ್ಲಿಕ್ ಆಗಿ ಬಂದು ನಾನು ಟಚ್ಚಲ್ಲಿದ್ದೀನಿ ಅಂತ ಹೇಳ್ಕೊಳೋ ಅಂತ ಹೆಣ್ಣುಮಗಳಲ್ಲ, ನಾನು ಟಚ್ಚಲ್ಲಿದ್ದೀನಿ ಅಂತ ಎಲ್ಲ ಕಡೆ ಓಡಾಡುವಂಥ ಹೆಣ್ಣುಮಗಳಲ್ಲ, ತುಂಬ ಪ್ರೈವೇಟ್ ಆಗಿರ್ತಾರೆ ಮೋಕ್ಷಿತರು. ಅಂದರೆ ಸ್ವಲ್ಪ ಅವ್ರು ಹೇಗಪ್ಪ ಅಂದರೆ ಪಬ್ಲಿಕ್ ಪರ್ಸ್ನಾಲಿಟಿ ಅಲ್ಲ ಮೋಕ್ಷಿತಂದು. ನಾನು ವರ್ಕ್ ಆಯ್ತಾ, ನಾನು ಮನೆ ಆಯ್ತಾ ಅನ್ನೋ ಹೆಣ್ಮಗಳು. ಈಗ ಒಂದು ಮೂವಿ ಮಾಡ್ತಾ ಇದ್ದಾರ, ಮೂವಿ ಮುಗಿತಾ ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಅನ್ನೋ ಹೆಣ್ಮಗಳು, ತುಂಬಾ ಟೈಮ್ ಪಾಸ್ ಮಾಡುವಂಥ ಹೆಣ್ಮಗಳಲ್ಲ. ಹಂಗಾಗಿ ಮೋಕ್ಷಿತನ ನೆಕ್ಸ್ಟು ಆಯ್ತಾ ಅಪ್ಡೇಟು ಮೂವಿ ಬರುತ್ತೆ, ಮೂವಿ ನೋಡಬೇಕು. ನಿನ್ನೇನಾದರೂ ಬಿಗ್ ಅಪ್ಡೇಟ್ ಇದೆಯಾ ಅಂದರೆ ನಾನು ಖಂಡಿತವಾಗೂ ಮೋಕ್ಷಿತನ ಒಂದು ಏನು ವಿಷಯ ನಡೀತಾ ಇದೆ ಪ್ರೆಸೆಂಟು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಾನು ಯಾವತ್ತಿಗೂ ಮೋಕ್ಷಿತ ಫ್ಯಾನೇ. ಹಂಗಂತ ಹೇಳ್ಬಿಟ್ಟು ನಾನು ಪ್ರತಿ ದಿನ ಆಯಿತಾ ಅದನ್ನು ಕಂಟೆಂಟ್ ಆಗಿ ಮಾಡಿದರೆ ಅದು ಒಂದು ಫ್ಯಾನ್ ಅನ್ನಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಾನು ಮೋಕ್ಷಿತ ಫ್ಯಾನು, ಮೋಕ್ಷಿತನ ನಾನು ಕಂಟೆಂಟ್ ರೀತಿ ನೋಡಿಬಿಟ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ನಾನು ಮೋಕ್ಷಿತನ ಬಗ್ಗೆ ವಿಡಿಯೋ ಆಗಿರಲಿಲ್ಲ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಫಸ್ಟು ಮೋಕ್ಷಿತನ ಫ್ಯಾನು, ಅದಾದಮೇಲೆ ನಾನು ಆಯಿತಾ ಒಂದು ರಿವ್ಯೂಯರು. ಹಾಗಾಗಿ ನಾನು ಮೋಕ್ಷಿತನ ಕಂಟೆಂಟಿಗೆ ಉಪಯೋಗಿಸ್ಕೊಂಡು ನಾನು ಪ್ರತಿದಿನ ಮೋಕ್ಷಿತನ ವಿಡಿಯೋ ಹಾಕಿದರೆ ಅದ್ಯಾಕೋ ನನಗೆ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ನಾನು ಕಂಟೆಂಟಿಗೋಸ್ಕರ ಉಪಯೋಗಿಸ್ಕೊಂತಿದ್ದೀನಿ ನಾವು ಮೋಕ್ಷಿತನ ಅಂತ. ಹಾಗಾಗಿ ನಾನು ಮೋಕ್ಷಿತನ ವಿಡಿಯೋ ಹಾಕ್ತಾ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ನಾನು ನಿನ್ನ ಮುಂದೆ ಬರುವಂತಹ ಬಿಗ್ ಬಾಸ್ ಜರ್ನಿ ಏನಿದೆ ಆವಾಗ ನಿಜವಾಗ್ಲೂ ಕೂಡ ಆಯಿತಾ ನಾನು ರಿವ್ಯೂ ಅಂತ ಮಾಡ್ತೀನಿ ಬಿಟ್ಟರೆ ಈ ಥರ ಮೋಕ್ಷಿತಗೆ ಕನೆಕ್ಟ್ ಆದಂಗೆ ಯಾವಾಗಲೂ ಕನೆಕ್ಟ್ ಆಗಲ್ಲ. ಯಾಕೆಂದರೆ ಈ ಥರ ನಾವು ಕನೆಕ್ಟ್ ಆದಾಗ ಏನಾಗುತ್ತೆ ಗೊತ್ತಾ, ಅವ್ರ ಬಗ್ಗೆ ಯಾವುದೇ ಒಂದು ಆಯಿತಾ ಕಂಟೆಂಟ್ಗಳನ್ನ ಮಾಡಿ ವಿಡಿಯೋ ಮಾಡೋಕ್ಕೆ ಮನಸ್ಸು ಒಗ್ಗಲ್ಲ. ಹಾಗಾಗಿ ನಾನು ಮಾಡಲಿಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.